ಪ್ರಧಾನಿ ನರೇಂದ್ರ ಮೋದಿ ಯಾವುದೇ ರೀತಿಯ ಮಹಿಳೆಯರಿಗೆ 3000 ರೂಪಾಯಿ ಹಣ ಕೊಡೋದಿಲ್ಲ. ನಾವು ಯಾವುದೇ ರೀತಿಯ ಪ್ರತ್ಯೇಕವಾಗಿ 3000 ರೂಪಾಯಿಗಾಗಿ ಖಾತೆಯನ್ನು ತೆರೀತಾ ಇಲ್ಲ, ಇದು ಸುಳ್ಳು ಸುದ್ದಿ ಎಂದು ಹುಬ್ಬಳ್ಳಿಯ ಅಂಚೆ ಕಚೇರಿಯ ಪ್ರಧಾನ ವ್ಯವಸ್ಥಾಪಕ ಕುಮಾರಸ್ವಾಮಿ ಹೇಳಿದರು. ಈ ಕುರಿತು ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಇದೊಂದು ಸುಳ್ಳು ಸುದ್ದಿ. ನಾವು ಸರ್ಕಾರದ ಯೋಜನೆಗಳನ್ನು ಪಡೆಯಲಿಕ್ಕೆ ಮಾತ್ರ ಈ ರೀತಿ ಖಾತೆಯನ್ನು ತೆಗೆಸ್ತಾ ಇದ್ದೇವೆ. ಅದು ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಖಾತೆಯನ್ನು ಹೊಂದಿರದ ಫಲಾನುಭವಿಗಳು ಮಾತ್ರ ಇಲ್ಲಿಗೆ ಬರಬೇಕು. ಆದರೆ ಕೆಲವರು ಇದನ್ನು ಸುಳ್ಳು ಸುದ್ದಿಯನ್ನು ನಂಬಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು 3000 ರೂಪಾಯಿಯನ್ನು ಪ್ರತಿಯೊಬ್ಬ ಮಹಿಳೆಯರಿಗೆ ಕೊಡ್ತಾರೆ ಅಂತೇಳಿ ನಮ್ಮ ಅಂಚೆ ಕಚೇರಿಗೆ ಬಂದು ಖಾತೆ ತೆರೆಯುತ್ತಿದ್ದಾರೆ ಎಂದು ಹೇಳಿದರು.
Yes sir.
ಈಗಿನ ಒಂದು ಕೆಲವು ದಿನಗಳಿಂದ ತಮಗೆಲ್ಲ ತಿಳಿದಿರೋ ಹಾಗೆ ಈ IPPB post bank ಗ್ರಾಹಕರ ಖಾತೆಗೆ ಒಂದು 3000 ರೂಪಾಯಿ ಹಾಕ್ತಾರೆ ಅಂತ ಒಂದು ಸುಳ್ಳು ಸುದ್ದಿ ಏನು ಹರಡಿದೆ, ಆ ರೀತಿಯ ಯಾವುದೇ ಒಂದು ಸ್ಕೀಮ್ ಆಗಲಿ ನಮ್ಮಲ್ಲಿ ಇರುವುದಿಲ್ಲ. ಇದು ಸುಳ್ಳು ಸುದ್ದಿ ಇರೋದ್ರಿಂದ ಯಾರೂ ತಮ್ಮ ಸಾರ್ವಜನಿಕರು ಇದರ ಬಗ್ಗೆ ಯಾರೂ ಕಿವಿಗೊಡಬಾರ್ದು. ಆದಾಗ್ಯೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಯೋಜನೆಗಳ ಫಲಾನುಭವಿಗಳು ಇತರ ಬ್ಯಾಂಕ್ಗಳ ಖಾತೆಗಳಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ IPPB ಅಂತ ಒಂದು ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಈ ಅಕೌಂಟ್ನಲ್ಲಿ ನೀವು ಅಕೌಂಟನ್ನು ಓಪನ್ ಮಾಡಿ ತಮ್ಮ ಏನು DBT amount ಏನಿದೆ ಅದನ್ನು ಪಡೆಯಬಹುದು ಅಷ್ಟೇ. ಈಗ ಏನು ನಡೀತಾ ಇದೆ ಇದಕ್ಕೂ ಅದಕ್ಕೂ ನಮಗೆ ಸಂಬಂಧ ಇಲ್ಲ. ಹೊರಗಡೆ ಏನು ಸುಳ್ಳು ಸುದ್ದಿ ಹರಡುತ್ತಿದೆ, ಇದು ನಮ್ಮ ಕಡೆಯಿಂದಾಗಲಿ ಈಗ ನಮ್ಮ IPPB ಕಡೆಯಿಂದಾಗಲಿ ಯಾವುದೋ ಒಂದು ಸ್ಕೀಮ್ಗಳ ಘೋಷಣೆ ಆಗಿಲ್ಲ. ಸರ್ಕಾರದಿಂದಲಾಗಲಿ ಈ ಥರ ಘೋಷಣೆ ಯಾವುದೂ ಆಗಿಲ್ಲದ್ರಿಂದ ಇದು ತುಂಬ ಸುಳ್ಳು ಸುದ್ದಿ. ಇದಕ್ಕೆ ಯಾರು ಸಾರ್ವಜನಿಕರು ಕಿವಿ ಕೊಡಬಾರ್ದು.
ಈಗ ಸಾರ್ವಜನಿಕ ತಿಳುವಳಿಕೆಯಾಗಿ ಏನೇ ನೋಟಿಸ್ ಬೋರ್ಡ್ ಹಚ್ಚಿದ್ರಿ ಹೇಳ್ರಿ.
ಸಾರ್ವಜನಿಕರ ತಿಳುವಳಿಕೆಯಾಗಿ ಇದೇ ನಾವು ನೋಟಿಸ್ ಬೋರ್ಡನ್ನು ಸುಮಾರು ದಿವಸದ ಡಿಸ್ಪ್ಲೇ ಮಾಡಿದ್ದೀವಿ. ಆಮೇಲೆ ನಾವು ಅವರಲ್ಲಿ ಮನವಿಯೂ ಮಾಡ್ಕೊಂಡಿದ್ದೀವಿ, ಈ ರೀತಿ ಯಾವುದೂ ಸ್ಕೀಮ್ ಇಲ್ಲ, ಇದಕ್ಕೆಲ್ಲ ಕಿವಿಗೊಡಬೇಡಿ ಅಂತ. ಆದರೆ ಸಾರ್ವಜನಿಕರು ಇದಕ್ಕೆ ಅವರು ತಮ್ಮ ಗಮನ ಹರಿಸ್ದೇ ಅವರು ನಮ್ಮ ಮೇಲೆ ಒಂದು ಸುಳ್ಳು ಆಪಾದನೆ ಹೊರಿಸ್ತಾ ಇದ್ದಾರೆ. ಅದರಿಂದ ಅದಕ್ಕೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಷ್ಟೇ. ಮೆಟ್ರಿಕ್ ಆಗುತ್ತೆ ಅಷ್ಟೇ.
ಓಕೆ ಓಕೆ ಈಗ ವಿಧವಾ ವೇತನ
ಯಾವುದೇ ರೀತಿಯ ನೀವು DBTಯಿಂದ ಗೌರ್ಮೆಂಟ್ ಸರ್ವಿಸಿಂದ ಯಾವುದೇ ರೀತಿ ಆದರೂ ಇದರಲ್ಲಿ ನಾವು ಸರ್ವಿಸ್ ಪಡಿಬೋದು.
ಹಾಂ, ಈಗ ಅಂದರೆ ಈಗ ಬೇರೆ ಅಕೌಂಟ್, ಬೇರೆ ಬ್ಯಾಂಕಲ್ಲಿ ಅಕೌಂಟ್ ಇತ್ತು.
ಅವರಿಗೆ ನಾವು ಮೊದಲೇ ಹೇಳ್ತೀವಿ, ಬೇರೆ ಅಕೌಂಟ್ ಇದ್ದರೆ ನೀವು ಅಲ್ಲಿ ಮಾಡೋ ಅವಶ್ಯಕತೆ ನಮ್ಮ ಹತ್ರ ಇಲ್ಲ.
ಹಾಂ.
ನೀವು ಅಲ್ಲಿ ಏನಾರ ಪ್ರಾಬ್ಲಮ್ಗಳು ಸಮಸ್ಯೆಗಳು ಕಂಡು ಬರ್ತಾ ಇದ್ದರೆ ಇಲ್ಲಿ ನೀವು ಮಾಡಿ ಬೇಕಾದರೆ ಇದರಿಂದ ನೀವು ಫಲಾನುಭವಿಗಳಾಗ್ಬೋದು ಅಂತ ನಾವು ಹೇಳ್ತೀವಿ ಅಷ್ಟೇ.